ಒಂದರ ಹಿಂದೆ ಒಂದರಂತೆ ಗೀತೆಗಳು ಹಿಮ್ಮೇಳದಿಂದ ಕೇಳಿ ಬರ್ತಾ ಇದ್ರೆ ಒಬ್ಬೊಬ್ಬರಂತೆ ಬಾಲಕೃಷ್ಣರು ವೇದಿಕೆಗೆ ಬಂದು ಲೀಲೆಗಳನ್ನು ಪ್ರದರ್ಶಿಸಿದ್ರು. ನೆರೆದವರ ಚಪ್ಪಾಳೆಗೆ ಕೆಲವರು ನಾಚಿ ನೀರಾದ್ರೆ ಹಲವರು ಸ್ಫೂರ್ತಿ ಪಡೆದು ಕುಣಿದಾಡಿದ್ರು. ಕೆಲವು ಮುದ್ದು ಕೃಷ್ಣರು ವೇದಿಕೆಗೆ ಕರೆತಂದು ಬಿಟ್ಟ ಅಮ್ಮನ ಹಿಂದೆಯೇ ಓಡಿದರು. ಪುಟಾಣಿ ಕೃಷ್ಣ, ಬಾಲಕೃಷ್ಣ, ರಾಧಾಕೃಷ್ಣ, ಯಶೋಧ ಕೃಷ್ಣ, ವಸುದೇವ ಕೃಷ್ಣ, ಕಾಳಿಂಗಮರ್ದನ ಕೃಷ್ಣ, ಯಕ್ಷಗಾನದ ಕೃಷ್ಣ, ಹೀಗೆ ಬಗೆ ಬಗೆಯಲ್ಲಿ ಕೃಷ್ಣ ವೇಷಧಾರಿಗಳು ನಲಿದಾಡಿದ್ರು. ಕದ್ರಿ ದೇಗುಲದ ಪ್ರಾಂಗಣವೇ ನಂದಗೋಕುಲವಾಗಿತ್ತು. ಅಂಬೆಗಾಲಿಕ್ಕುತ್ತ ನೋಡುಗರ ಗಮನ ಸೆಳೆಯುವ ಕಂದಕೃಷ್ಣ, ಸಹಜ ತುಂಟಾಟದಲ್ಲಿ ನಿರತ ತುಂಟಕೃಷ್ಣರು, ತೊಟ್ಟಿಲಲ್ಲಿ ತೂಗುವ ತೊಟ್ಟಿಲ ಕೃಷ್ಣರು, ಹೀಗೆ ಶ್ರೀಕೃಷ್ಣನ ವಿವಿಧ ಹಂತದ ಬದುಕಿನ ಚಿತ್ರಣವೇ ಅನಾವರಣಗೊಂಡಿತ್ತು ಕದ್ರಿಯಲ್ಲಿ. ಶ್ರೀ ಮಂಜುನಾಥ ದೇವಸ್ಥಾನದ ಆವರಣವಿಡೀ ಈ ಕೃಷ್ಣರ ಲೀಲೆಗಳಿಗೆ ಸಾಕ್ಷಿಯಾಗಿತ್ತು. ಕೃಷ್ಣವೇಷ ಸ್ಪರ್ಧೆಗೆ ಬರುವ ಪೋಷಕರು ಉತ್ಸಾಹದಿಂದ ಬರುವ ಮಕ್ಕಳ ಓಡಾಟ ಹೊಸ ಮೆರುಗನ್ನ ನೀಡಿತ್ತು. ಕಲ್ಕೂರ ಪ್ರತಿಷ್ಠಾನ ಕಳೆದ ನಾಲ್ಕು ದಶಕಗಳಿಂದ ಸಂಘಟಿಸುತ್ತಿರುವ ಈ ರಾಷ್ಟ್ರಮಟ್ಟದ ಮಕ್ಕಳ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಚಿಣ್ಣರು ಪಾಲ್ಗೊಂಡರು. ನಲವತ್ತೆರಡಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಸ್ಪರ್ಧೆ ನಡೆದಿದ್ದು, ಕೃಷ್ಣ ವೇಷಧಾರಿಗಳ ಆಟೋಟ ತುಂಟಾಟಿಕೆ ಗಮನ ಸೆಳೆಯಿತು.
ತುಂಬ ಖುಷಿ ಆಗ್ತಿದೆ. ಇವಳು ಸಣ್ಣದಿಂದ ಕೂಡ ನಾನು ಹಾಕ್ತಾ ಇದ್ದೇನೆ. ನನಗೆ ದೊಡ್ಡ ಮಗಳು ಕೂಡ ಇದ್ದಾಳೆ ಇನ್ನೊಬ್ಳು, ಅವಳ ಜೊತೆ ಕೂಡ ಹಾಕಿದ್ದೇನೆ. ಮತ್ತು ಯಶೋಧ ಕೃಷ್ಣಾಗಿ ನಾನು ಹಾಕಿರೋದು. ಅಂದರೆ ಮಕ್ಕಳು ಆಗೋದಕ್ಕಿಂತ ಮುಂಚೆ ಚಾನ್ಸ್ ಇರಲಿಲ್ಲ. ಈ ಅಪರ್ಚುನಿಟಿ ಯಾಕೆ ಬಿಡೋದಂತೇಳಿ ಹಾಕ್ತಾ ಇದ್ದೇವೆ, ವೇಷ ಹಾಕ್ತಾ ಇದ್ದೇವೆ, ಎಲ್ಲ ವರ್ಷವೂ ಹಾಕ್ತಾ ಇದ್ದೇವೆ.
ಆತನ ಚೇಷ್ಟೆಗಳು, ಆತನ ನಡವಳಿಕೆಗಳು, ಆತನ ಜ್ಞಾನವರ್ಧನೆಗಳು, ಪರಿಸರ ಸಂರಕ್ಷಣೆ ಇರ್ಬೋದು, ಗೋ ಸಂರ ಸಕಲ ಜೀವರಾಶಿಗಳಿಗೆ ಸಂರಕ್ಷಣೆ ಇರ್ಬೋದು, ಎಲ್ಲದಕ್ಕೂ ಚೇತೋಹಾರಿ. ಆ ನೆಲೆಯಲ್ಲಿ ನಮ್ಮ ಮಕ್ಕಳು ನಮ್ಮ ನಾಡಿನ ಬೆಳಕು, ನಾಡಿನ ಬೆಳಕವರು. ಬರೀ ನಮ್ಮ ಮನೆಯ ಬೆಳಕಲ್ಲ, ನಮ್ಮ ರಾಷ್ಟ್ರದ ಬೆಳಕಲ್ಲ, ವಿಶ್ವದ ಬೆಳಕು. ಅವರು ಆ ಚೈತನ್ಯಶೀಲ, ಜಡತ್ವದಿಂದ ದೂರ ಇದ್ದು ಚೈತನ್ಯಶೀಲರಾಗಬೇಕು ಅಂತ ಹೇಳುವಂಥ ಒಂದು ಪರಿಕಲ್ಪನೆಯಿಂದ ಆರಂಭವಾದಂತಹ ಸ್ಪರ್ಧೆಯ ನಾಮಾಂಕಿತ ಕೃಷ್ಣವೇಷದ ನಾಮಾಂಕಿತ ವ್ಯವಸ್ಥೆ ಇವತ್ತು ನಲವತ್ತೆರಡು ವರ್ಷಗಳ ತನ್ನ ಯಾನದಲ್ಲಿ ಅದು ರಾಷ್ಟ್ರೀಯ ಮಕ್ಕಳ ಉತ್ಸವವಾಗಿ ಪರಿವರ್ತಿತವಾಗಿ ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು.